ಯತ್ನಾಳ್ ಆಯ್ತು, ಈಗ ವಿಜಯೇಂದ್ರಗೆ ಹೈಕಮಾಂಡ್ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ಬಿಜೆಪಿಗೆ ನೂತನ ರಾಜ್ಯಾಧ್ಯಕ್ಷ ಫಿಕ್ಸ್. ಮುಂದಿನ ವಾರವೇ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟವಾದಂತಹ ಉತ್ತರ ಸಿಗುತ್ತೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ಚುನಾವಣಾ ಉಸ್ತುವಾರಿ ಚೌಹಾಣ್ ಅವರು ಹಲವು ದಿನಗಳ ಕಾಲ ಹಲವು ದಿನಗಳ ಬಳಿಕ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಚೌಹಾಣ್. ಅಧ್ಯಕ್ಷರ ಆಯ್ಕೆ ಕುರಿತು ಚುನಾವಣಾ ಪ್ರಕ್ರಿಯೆಗಾಗಿ ಆಗಮಿಸ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ನಾಯಕರುಗಳೊಂದಿಗೆ ಶಿವರಾಜ್ ಸಿಂಗ್ ಚೌಹಾಣ್ ಸಭೆಯನ್ನ ನಡೆಸಲಿದ್ದಾರೆ. ವಿಜಯೇಂದ್ರ ವಿರುದ್ಧ ಸೀನಿಯರ್ ಲೀಡರ್ಸ್ ಕಂಪ್ಲೇಂಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಯತ್ನಾಳು ಬೇಡ, ವಿಜೇಂದ್ರನೂ ಬೇಡ ಎಂದಿದ್ರ ಹಾಗಾದ್ರೆ ಹಿರಿಯರು ಹಿರಿಯ ನಾಯಕರ ಮಾತಿಗೆ ಮನ್ನಣೆ ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಯತ್ನಾಳ್ ಆಯ್ತು, ಯತ್ನಾಳ್ ಅವರನ್ನ ಅಂತೂ ಈಗ ಉಚ್ಚಾಟನೆ ಮಾಡಿದ್ದಾಯ್ತು. ಇದಾದ ನಂತರ ಈಗ ವಿಜಯೇಂದ್ರ ಅವರ ಸರದಿ. ಯತ್ನಾಳ್ ಅವರ ಉಚ್ಚಾಟನೆ ಆದ ನಂತರವೂ ಕೂಡ ಯಾಕೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಇಷ್ಟೊಂದು ಮುನ್ನೆಲೆಗೆ ಬಂದಿದೆ ಅನ್ನೋ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇಷ್ಟು ದಿನಗಳ ಕಾಲ ಯತ್ನಾಳ್ ತಮ್ಮದೇ ಆದಂತ ಒಂದು ಬಣವನ್ನ ಕಟ್ಕೊಂಡು ಪದೇ ಪದೇ B Y Vijayendra ಅವರ ವಿರುದ್ಧ ಹರಿಹಾಯುತ್ತಲೇ ಇದ್ರು. ಈಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕವೂ ಕೂಡ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಿ ಕೆಳಗಿಳಿಬೇಕು ಅಂತ ಕೇಳ್ತಾ ಇರೋರು ಯಾರು ಹಾಗಾದ್ರೆ? ಅದು ಬಿಜೆಪಿಯ ಹಿರಿಯರು, ರಾಜ್ಯ ಬಿಜೆಪಿಯ ಹಿರಿಯ ನಾಯಕರು ಈ ರೀತಿಯಾದಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯತ್ನಾಳು ಬೇಡ, ವಿಜೇಂದ್ರನೂ ಬೇಡ, ಬೇರೆಯವರನ್ನ ಮಾಡಿ ಅನ್ನೋ ನಿಟ್ಟಿನಲ್ಲಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ ಶಿವಣ್ಣ. ಕವನ, ಇಷ್ಟು ದಿನಗಳ ಕಾಲ ಯತ್ನಾಳ್ ಅವರಿದ್ರು, ಹಾಗಾದ್ರೆ ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ, ಅವ್ರು ಇಲ್ಲ ಅಂದ್ರೂ ಕೂಡ ಈಗ ವಿಜೇಂದ್ರ ಅವರು ಕೆಳಗಿಳಿಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇರೋದು ಯಾಕೆ, ಯಾರು ಮತ್ತು ಯಾಕೆ?
ಹರಾಮ, ಯತ್ನಾಳ್ ಉಚ್ಚಾಟನೆ ಆದ ಬಳಿಕ ವಿಜಯೇಂದ್ರ ಅವರು ಎಲ್ಲೋ ಒಂದ್ ಕಡೆ ಸೇಫ್ ಅನ್ನುವಂತಹ ಮಾತುಗಳು ಏನ್ ಕೇಳಿ ಬರ್ತಾ ಇತ್ತೋ ಇದೀಗ ಅದು ಸುಳ್ಳಾಗಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಆ ಯತ್ನಾಳ್ ಉಚ್ಚಾಟನೆ ಆದ ಬಳಿಕ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಕೂಡ ಇದೀಗ ಹೈಕಮಾಂಡ್ ಮೂಲಕವೇ ಬಂದಿರುವಂತದ್ದು. ಸೊ ಹೀಗಾಗಿ ಇದೇ ಹದಿನೆಂಟನೇ ತಾರೀಕು, ಅಂದ್ರೆ ಇಷ್ಟು ದಿನ ಕಳೆದ ಎರಡು ತಿಂಗಳಿಂದಲೂ ಕೂಡ ರಾಜ್ಯಕ್ಕೆ ಚುನಾವಣಾ ಉಸ್ತಿ ಉಸ್ತುವಾರಿಯಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆಗಮಿಸ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಸೊ ಅವರ ಬರುವಂತದ್ದು ಕೂಡ ವಿಳಂಬ ಆಗ್ತಾ ಇತ್ತು. ಇದೀಗ ಹದಿನೆಂಟಕ್ಕೆ ಬರುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿರುವಂತದ್ದು. ಸೊ ಹೀಗಾಗಿ ಹದಿನೆಂಟಕ್ಕೆ ಆಗಮಿಸಿದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇಪ್ಪತ್ತರ ಅಷ್ಟರಲ್ಲಿ ಅಂದ್ರೆ ಈ ಒಂದು ತಿಂಗಳು ಏನು ಏಪ್ರಿಲ್ ಇಪ್ಪತ್ತು ಏನಿದೆಯೋ ಅದೇ ದಿನ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಸದ್ಯ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರಾ ಅಥವಾ ವಿಜಯೇಂದ್ರ ಅವರ ಸ್ಥಾನಕ್ಕೆ ಮತ್ತೊಬ್ಬ ನಾಯಕ ಯಾರಾದ್ರೂ ಹಿರಿಯ ನಾಯಕರು ಆ ಒಂದು ಸ್ಥಾನವನ್ನ ತುಂಬ್ತಾರಾ ಅನ್ನುವಂಥದ್ದು ಸದ್ಯ ಇದೀಗ ಕುತೂಹಲ ಮೂಡಿಸ್ತಾ ಇರುವಂತದ್ದು. ಯಾಕೆ ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ನಂತರ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಕೇರಳದಲ್ಲಿ ಈಗಾಗಲೇ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಿದೆ. ಅದೇ ರೀತಿಯಾಗಿ ತಮಿಳುನಾಡಲ್ಲೂ ಕೂಡ ಕಳೆದ ಎರಡು ದಿನದ ಹಿಂದೆ ಅಷ್ಟೇ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಆಗಿದೆ. ಸೊ ಹೀಗಾಗಿ ನೆಕ್ಸ್ಟ್ ಟಾರ್ಗೆಟ್ ಕರ್ನಾಟಕ ಅನ್ನುವಂತಹ ಮಾತುಗಳು ಸದ್ಯ ಕೇಳಿ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಆ ಹದಿನೆಂಟಕ್ಕೆ ಆಗಮಿಸ್ತಾ ಇರುವಂತಹ ಚೌಹಾಣ್ ಅವರು ಈಗಾಗಲೇ ಆ ಬರೋದಕ್ಕೂ ಮುಂಚೆ ಈಗಾಗಲೇ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ. ಅಂದ್ರೆ ಏನು ಜನಾಕ್ರೋಶ ಹೋರಾಟವನ್ನ ನಡೆಸ್ತಾ ಇದ್ದಾರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಒಂದು ಹೋರಾಟಕ್ಕೆ ಯಾವ ರೀತಿಯಾಗಿ ಸಪೋರ್ಟ್ ಸಿಗ್ತಾ ಇದೆ, ರಾಜ್ಯಾಧ್ಯಕ್ಷರ ಬೆನ್ನಿಗೆ ಯಾವ್ಯಾವ ನಾಯಕರು ನಿಂತಿದ್ದಾರೆ, ಯತ್ನಾಳ್ ಅವರು ಅಷ್ಟೇ ಅಂದ್ರೆ ಯತ್ನಾಳ್ ಅವರ ಏನು ರೆಬಲ್ ನಾಯಕ ಏನು ಗುಂಪಿತ್ತೋ ಆ ಗುಂಪಿನವ್ರು ಮಾತ್ರ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಇದ್ರ ಅಥವಾ ಮತ್ತಿತರರು ಕೂಡ ವಿರೋ ವಿಜಯೇಂದ್ರ ಅವ್ರನ್ನ ವಿರೋಧಿಸ್ತಾ ಇದ್ರ ಅನ್ನುವಂಥದ್ದು ಕೂಡ ಈ ಒಂದು ಜನಾಕ್ರೋಶ ಹೋರಾಟದಲ್ಲಿ ತಿಳಿದು ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ಬೆಂಬಲ ಸಿಗ್ತಾ ಇಲ್ಲ. ಅಂದ್ರೆ ವಿಜಯೇಂದ್ರ ಅವರ ಗುಂಪು ಏನಿದೆಯೋ ಅವರಷ್ಟೇ ಈ ಒಂದು ಜನಾಕ್ರೋಶ ಹೋರಾಟದಲ್ಲಿ ಇರುವಂತದ್ದು, ಬೇರೆಯವರು ಹಿರಿಯ ನಾಯಕರು ಯಾರು ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಏನು ತಟಸ್ಥ ಬಣ ಅಂತ ಇದೆಯೋ ಆ ಒಂದು ತಟಸ್ಥ ಬಣದ ನಾಯಕರು ಈ ಒಂದು ಹೋರಾಟದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಹೋರಾಟಕ್ಕೂ ಕೂಡ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು. ಸೊ ಹೀಗಾಗಿ ವಿಜಯೇಂದ್ರ ಅವರೇ ಮುಂದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಲು ಸಾಲು ಹೋರಾಟಗಳನ್ನ ಮಾಡ್ಬೇಕಾಗಿ ಬರುತ್ತೆ. ಸೊ ಹೀಗಾಗಿ ವಿಜಯೇಂದ್ರ ಅವರನ್ನ ಬದಲಾಯಿಸ್ತಾರೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇರುವಂತದ್ದು. ಆ ಏನು ಈ ಒಂದು ಏಪ್ರಿಲ್ ಇಪ್ಪತ್ತನೇ ತಾರೀಕು ಯಾರು ಈ ಒಂದು ವಿಜಯೇಂದ್ರ ಅವರ ಸ್ಥಾನಕ್ಕೆ ಬರ್ತಾರೆ ಅಥವಾ Vijayendra ಅವರೇ ಇರ್ತಾರಾ ಅನ್ನುವಂಥದ್ದು ಸಾಕಷ್ಟು.
Okay ಓಕೆ ಕವನ, thank you ತಮ್ಮೆಲ್ಲ ಮಾಹಿತಿಗಾಗಿ.